ನಮಸ್ಕಾರ. ಷೇರುಪೇಟೆಯಲ್ಲಿ ಮಹಾಪತನ, ಹುಡಿಕೆದರರ ಸಂಪತ್ತು ಮೂವತ್ತೊಂದು ಲಕ್ಷ ಕೋಟಿ ರೂಪಾಯಿ ಲಕ್ಷ ನಷ್ಟ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯು ಮೈತ್ರಿಯ ಬೆಂಬಲವಿಲ್ಲದೆ ಬಹುಮತ ಪಡೆಯುವಲ್ಲಿ ವೈಫಲ್ಯ ಕಂಡಿದ್ದರಿಂದ ದೇಶದ ಷೇರು ಸೂಚಕಗಳು ಮಂಗಳವಾರ ಮಹಾಪತನ ಕಂಡಿವೆ. ಮುಂಬೈ ಷೇರುಪೇಟೆ ಸೂಚ್ಯಂಕ ಸೆನ್ಸೆಕ್ಸ್ ಹಾಗೂ ರಾಷ್ಟ್ರೀಯ ಷೇರುಪೇಟೆ ಸೂಚ್ಯಂಕ ನಿಫ್ಟಿ ಸುಮಾರು ಶೇಕಡಾ ಆರರಷ್ಟು ಕುಸಿತ ದಾಖಲಿಸಿವೆ. ಹಾಗಾಗಿ ಹೂಡಿಕೆದಾರರ ಸಂಪತ್ತು ಒಂದೇ ದಿನ ಮೂವತ್ತೊಂದು ಲಕ್ಷ ಕೋಟಿ ಕರಗಿದೆ. ಎರಡು ಸಾವಿರದ ಇಪ್ಪತ್ತು ಮಾರ್ಚ್ ಇಪ್ಪತ್ಮೂರರಂದು ಕೋವಿಡ್ ಸಾಂಕ್ರಾಮಿಕ ಉಲ್ಬಣಗೊಂಡಾಗ ಸರಕಾರವು ಲಾಕ್ಡೌನ್ ಘೋಷಿಸಿತ್ತು. ಅಂದಿನ ವಹಿವಾಟಿನಲ್ಲಿ ಸೂಚ್ಯಂಕಗಳು ಶೇಕಡಾ ಹದಿನೈದರಷ್ಟು ಕುಸಿತ ಕಂಡಿವೆ. ನಾಲ್ಕು ವರ್ಷಗಳ ಬಳಿಕ ಈಗ ತೀವ್ರ ಇಳಿಕೆ ಕಂಡಿದೆ. ಸೋಮವಾರದ ವಹಿವಾಟಿನಲ್ಲಿ ಶೇಕಡಾ ಮೂರರಷ್ಟು ಏರಿಕೆ ಕಂಡಿದ್ದ Sensex four point three eight nine ಅಂಶ ಕುಸಿತ ಕಂಡಿದ್ದು, ಎರಡು ತಿಂಗಳ ಕನಿಷ್ಠ ಮಟ್ಟವಾದ ಎಪ್ಪತ್ತೆರಡು ಸಾವಿರದ ಜೀರೋ ಸೆವೆಂಟಿ ನೈನ್ ಅಂಶಗಳಿಗೆ ತಲುಪಿದೆ. ವಹಿವಾಟಿನ ಒಂದು ಸಂದರ್ಭದಲ್ಲಿ ಆರು ಸಾವಿರದ ಇನ್ನೂರ ಮೂವತ್ನಾಲ್ಕು ಅಂಶ ಇಳಿಕೆ ಕಂಡಿದ್ದು, ಶೇಕಡಾ ಎಂಟು ಪಾಯಿಂಟ್ ಐದರಷ್ಟು ಐದು ತಿಂಗಳ ಕನಿಷ್ಠ ಮಟ್ಟದ. ಅದಾನಿ ಸಮೂಹದ ಷೇರಿನ ಮೌಲ್ಯ ಕುಸಿತ. ಲೋಕಸಭಾ ಚುನಾವಣೆ ಫಲಿತಾಂಶವು ಉದ್ಯಮಿ ಗೌತಮ್ ಅದಾನಿ ಸಮೂಹದ ಮೇಲೂ ಪರಿಣಾಮ ಬೀರಿದ್ದು, ಒಂದೇ ದಿನ ಕಂಪನಿಗಳ ಮಾರುಕಟ್ಟೆ ಮೌಲ್ಯ ರೂಪಾಯಿ ಮೂರು ಲಕ್ಷದ ಅರವತ್ನಾಲ್ಕು ಲಕ್ಷ ಕೋಟಿ ಕರಗಿದೆ. ಸೋಮವಾರದ ವಹಿವಾಟಿನಲ್ಲಿ ಕಂಪನಿಗಳ ಷೇರಿನ ಮೌಲ್ಯ ಶೇಕಡಾ ಹದಿನಾರರಷ್ಟು ಏರಿಕೆಯಾದ್ದರಿಂದ ಮಾರುಕಟ್ಟೆ ಮೌಲ್ಯವು ಹತ್ತೊಂಬತ್ತು ಪಾಯಿಂಟ್ ನಲವತ್ತೆರಡು ಲಕ್ಷ ಕೋಟಿ ರೂಪಾಯಿ ದಾಟಿತು. ಮಂಗಳವಾರ ಆರಂಭಿಕ ವಹಿವಾಟಿನಲ್ಲಿ ಷೇರಿನ ಮೌಲ್ಯ ಇಳಿಕೆ ಕಂಡವು. ಹತ್ತು ಕಂಪನಿಗಳ ಪೈಕಿ ಎಂಟು ಕಂಪನಿಗಳ ಷೇರಿನ ಮೌಲ್ಯವು ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ. ಆಂಧ್ರದಲ್ಲಿ ಟಿಡಿಪಿ, ಒಡಿಶಾದಲ್ಲಿ ಬಿಜೆಪಿ. ಲೋಕಸಭಾ ಚುನಾವಣೆ ಜತೆಜತೆಗೇ ನಡೆದ ಒಡಿಶಾ, ಆಂಧ್ರಪ್ರದೇಶದ ವಿಧಾನಸಭಾ ಚುನಾವಣೆ ಫಲಿತಾಂಶ ಪ್ರಕಟವಾಗಿದ್ದು, ಎರಡೂ ಕಡೆ ಎನ್ಡಿಎ ಮೈತ್ರಿಕೂಟ ಜಯಭೇರಿ ಬಾರಿಸಿದೆ. ಆಂಧ್ರಪ್ರದೇಶದಲ್ಲಿ ಟಿಡಿಪಿ, ಜನಸೇನಾ ಮತ್ತು ಬಿಜೆಪಿ ಮೈತ್ರಿಕೂಟವು ನೂರ ಎಪ್ಪತ್ತೈದು ಕ್ಷೇತ್ರಗಳ ಪೈಕಿ ಆರುನೂರ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದೆ. ವೈಎಸ್ಆರ್ಸಿಪಿ ಕೇವಲ ಹನ್ನೆರಡರಲ್ಲಿ ಮಾತ್ರ ಗೆಲುವು ಸಾಧಿಸಿದ್ದಾರೆ. ಇತ್ತ ಒಡಿಶಾದಲ್ಲಿಯೂ ನೂರ ನಲವತ್ತೇಳು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಎಪ್ಪತ್ತೆಂಟು ಸ್ಥಾನಗಳಲ್ಲಿ ಗೆಲುವಿನ ಮೂಲಕ ಭರ್ಜರಿ ಜಯಭೇರಿಸಿದೆ. ಟಿಡಿಪಿ ಐವತ್ತೊಂದು, ಕಾಂಗ್ರೆಸ್ ಹದಿನಾಲ್ಕು, ಸಿಪಿಐಎಂ ಒಂದು, ಮೂವರು ಪಕ್ಷೇತರರು ಗೆಲುವು ಸಾಧಿಸಿದ್ದಾರೆ. ಮೈತ್ರಿಯಿಂದ ಬಿಜೆಪಿಗೆ ಹೆಚ್ಚು ಲಾಭ. ಬಿಜೆಪಿ-ಜೆಡಿಎಸ್ ದೋಸ್ತಿಯು ನಿಜಕ್ಕೂ ಹೆಚ್ಚು ಲಾಭವಾಗಿದ್ದು ಜೆಡಿಎಸ್ಗೆ ಅಲ್ಲ. ಬದಲಾಗಿ ಬಿಜೆಪಿಗೆ. ಹೀಗಾಗಿ ಬಿಜೆಪಿ ಅಭ್ಯರ್ಥಿಗಳು ಜೆಡಿಎಸ್ ಬೆಂಬಲಿಗರೊಂದಿಗೆ ಒಕ್ಕಲಿಗರ ಮತ ಪಡೆಯಲು ಮೈಸೂರು, ತುಮಕೂರು ಸೇರಿದಂತೆ ಐದಾರು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಲು ಸಾಧ್ಯವಾಗಿದೆ. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಮತಗಳನ್ನು ಹೆಚ್ಚಾಗಿ ಪಡೆದು ಬಿಜೆಪಿ ಗೆಲುವು ಸಾಧಿಸಲು ಸಾಧ್ಯವಾಯಿತು. ಅದೇ ಉತ್ತರ ಕರ್ನಾಟಕ ಭಾಗವನ್ನು ಗಮನಿಸಿದರೆ ಅಲ್ಲಿ ಜೆಡಿಎಸ್ ಬಲವಿಲ್ಲದ ಕಾರಣ ಹೆಚ್ಚು ಸ್ಥಾನಗಳು ಸಿಕ್ಕಿಲ್ಲ ಎನ್ನಬಹುದು. ಆದರೆ ಮುಂಬೈ ಕರ್ನಾಟಕ ಹೊರತುಪಡಿಸಿದರೆ ಹೈದರಾಬಾದ್ ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲ ಲಿಂಗಾಯತ ಸಮುದಾಯದ ಬೆಂಬಲವೂ ನಿರೀಕ್ಷಿತ ರೀತಿಯಲ್ಲೇ ಲಭಿಸಿತು. ಇದು ಬಿಜೆಪಿಗೆ ಒಂದು ರೀತಿಯಲ್ಲಿ ಎಚ್ಚರಿಕೆ ಗಂಟೆ ಎಂದು ಹೇಳಬಹುದು. ಆದರೆ ಈ ಬೆಳವಣಿಗೆಯಿಂದ ಕಾಂಗ್ರೆಸ್ಸಿಗೂ ಒಂದು ಎಚ್ಚರಿಕೆಯ ಸಂದೇಶವಿದೆ. ಅದೇನೆಂದರೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರು ಕೈ ಹಿಡಿಯುವ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವರ ಕ್ಷೇತ್ರಗಳಿಗೆ ಸೋಲನ್ನು ಕಂಡಿದೆ. ಅತ್ತ ಉತ್ತರದಲ್ಲಿ ಲಿಂಗಾಯತರು ಸರಿಯಾಗಿ ಕೈ ಹಿಡಿದಿಲ್ಲ. ಇದರಿಂದ ಕಾಂಗ್ರೆಸ್ ಪ್ರಬಲ ಜಾತಿಗಳ ಪೈಕಿ ಒಂದಾದರೆ ಜತೆಗಿದ್ದರೆ ಚೆನ್ನಾಗಿತ್ತು ಎನ್ನುವ ಆತ್ಮಾವಲೋಕನ ಈಗ ಶುರುವಾದಂತಾಗಿದೆ ಎಂದು ಜೆಡಿಎಸ್ ತಿಳಿಸಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.